ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲೂಬಾರದು. ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಈ ಬಸವಣ್ಣನವರು ಹೇಳಿದ ಈ ಮಾತಿನಂತೆ ಬಸನಗೌಡರಿಗೆ ಅಷ್ಟಮದಗಳು ತುಂಬಿ ತುದುಕುತ್ತಿವೆ. ಅವರು ಸ್ವಾಮೀಜಿಗಳಿಗೂ ಬೈಯುತ್ತಾರೆ, ರಾಜಕಾರಣಿಗಳಿಗೂ ಬೈಯುತ್ತಾರೆ, ಪೊಲೀಸರು ಮೊದಲುಗೊಂಡು ನೌಕರರಿಗೂ ಬೈಯುತ್ತಾರೆ, ರೈತರಿಗೂ ಬೈಯುತ್ತಾರೆ, ಕಾಂಗ್ರೆಸ್ನವರಿಗೂ ಬೈಯುತ್ತಾರೆ, ಬಿಜೆಪಿಯವರಿಗೂ ಬೈಯುತ್ತಾರೆ, ಜೆಡಿಎಸ್ನವರಿಗೂ ಬೈಯುತ್ತಾರೆ, ವಿಜಯಪುರ ಜಿಲ್ಲೆಯ MLAಗಳಿಗೂ ಬೈಯುತ್ತಾರೆ, MPಗೂ ಬೈಯುತ್ತಾರೆ, ಮುಸ್ಲಿಮರಿಗೂ ಬೈಯುತ್ತಾರೆ, ಕ್ರಿಶ್ಚಿಯನ್ರಿಗೂ ಬೈಯುತ್ತಾರೆ, ಬಣಜಿಗರಿಗೂ ಬೈಯುತ್ತಾರೆ, ಉಳಿದ ಎಲ್ಲ ಸಮಾಜದವರಿಗೂ ಬೈಯುತ್ತಾರೆ, ಲಿಂಗಾಯತರಿಗೂ ಬೈಯುತ್ತಾರೆ, ಹಿಂದೂ ಪರ ಮುಖಂಡರಿಗೂ ಬೈಯುತ್ತಾರೆ, ಸ್ವಪಕ್ಷದವರಿಗೂ ಬೈಯುತ್ತಾರೆ, ವಿರೋಧ ಪಕ್ಷದವರಿಗೂ ಬೈಯುತ್ತಾರೆ, ಗಾಂಧೀಜಿಯವರಿಗೂ ಬೈಯುತ್ತಾರೆ.
हाथ नीचे करो चचा, तुम्हारा हाथ नीचे मकसूद चा, हाथ नीचे करो तुम्हारा हाथ नीचे। मकसूद, मकसूद चचा, मकसूद चा, नीचे करो लोगों भाषा, हाथ नीचे करो भाषा।
ಹಿಂದೂಗಳನ್ನು ನಂಬಲ್ಲ, ಲಿಂಗಾಯತರನ್ನು ನಂಬಲ್ಲ, ಮುಸ್ಲಿಮರನ್ನು ನಂಬಲ್ಲ, ಕ್ರಿಶ್ಚಿಯನ್ನರನ್ನು ನಂಬಲ್ಲ, ಬೌದ್ಧ, ಸಿಖ, ಪಾರ್ಸಿ ಯಾರನ್ನೂ ನಂಬಲ್ಲ. ಆದರೂ ಅವರ ಮನಸ್ಸಿನಲ್ಲಿ ಸಮಾಧಾನ ಇಲ್ಲ. ಮುಖ್ಯಮಂತ್ರಿಗಳನ್ನು ನಂಬಲ್ಲ, ಯಾವ ಮಂತ್ರಿಗಳನ್ನು ನಂಬಲ್ಲ. ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಯಾರೂ ಸರಿನೇ ಇಲ್ಲ ಅನಿಸುತ್ತದೆ. ಇದನ್ನೆಲ್ಲ ನೋಡಿದರೆ ತಮ್ಮ ಮಾನಸಿಕ ಮತ್ತು ಮೆದುಳು ಆರೋಗ್ಯದಲ್ಲಿ ಏರುಪೇರಾಗಿದೆ. ತಾವು ದಯಮಾಡಿ ತಮ್ಮ ಒಳ್ಳೆಯ ಪ್ರಗತಿಪರ ಕಾರ್ಯ ಮಾಡುವ ಮೇಲೆ MLA ಅದಿರಿ, ಅದಕ್ಕೆ ತಾವು ಆದಷ್ಟು ಬೇಗನೆ ತಮ್ಮ ಮೆದುಳಿನ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯದ ಚಿಕಿತ್ಸೆಯನ್ನು ಮಾಡಿಕೊಂಡು ನಮಗೆ ಮುಂದಿನ ಸೇವೆಯನ್ನು ಒದಗಿಸಬೇಕು. ಬಸವ ತಂದೆಗಳ ಕುರಿತು ಅಪಮಾನಜನಕವಾಗಿ ಮಾತನಾಡಿದ್ದೀರಿ, ತಿದ್ದಿಕೊಳ್ಳಿ, ಕ್ಷಮೆ ಕೇಳಿ ಎಂದು ನಾಡಿನ ಎಲ್ಲರೂ ಹೇಳಿದರು. ಆ ಹೇಳಿದವರಿಗೆ ಅಪಹಾಸ್ಯವಾಗಿ ಮಾತನಾಡುತ್ತೀರಿ. ಗರ್ವದಿ ಬೀಗದಿರೈ ನೀನು ತೊರೆಯ ಅಪಹಾಸ್ಯವನ್ನು, ಜಲದಿಯಲಿಯುವುದೈ ನಿನ್ನಯ ನೌಕೆ, ಏನು ಗತಿಯೈ ಜೋಕೆ. ಗೌಡ್ರೆ, ನೀವೇನು ನಿಮ್ಮ ನೌಕೆ ಏನು ದಂಡಿ ಗಂಡಿಲ್ಲ, ಏನ ಸಮುದ್ರದಾಗ ಐತಿ, ಮುಣಿ ಹೊಕ್ಕೈತಿ. ಅದಕ್ಕೆ ಕಬೀರದಾಸರು ಹೇಳ್ದಂಗೆ ಈಗ ಎಚ್ಚರಾಗ್ರಿ. ಅಕ್ಕ ಮಹಾದೇವಿ ತಾಯಿಯವರು ಹೇಳುತ್ತಾರೆ, ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದರೆ, ಹಂದಿಗಂಜಿ ಮದಕರಿಯು ಕೆಲಕ್ಕೆ ಸಾರಿದರೆ ಆ ಹಂದಿಯು ಕೇಸರಿ ಎಪ್ಪುದೇ ಚನ್ನಮಲ್ಲಿಕಾರ್ಜುನ. ಅದಕ್ಕೆ ಹೇಳಾಕತ್ತಾರ, ಹಂದಿ ಮತ್ತು ಆನೆ ಇದ್ರ ಬದ್ರ ಬಂದ್ರ ಯಾವ್ದು ಮಗ್ಲಕ್ಕೆ ಸರಿತೈತಿ? ಹಂದಿ ಸರಿ ಹಂಗಲ್ಲ, ಹಂದಿ ಹಂಗ ಬರ್ತೈತಿ, ಆ ಆನೆ ಹಿಂದಕ್ಕೆ ಸರಿತೈತಿ, ಆನೆ ಸೈಡಿಗೆ ಸರಿತೈತಿ. ಯಾಕಂದ್ರ ಹಂದಿ ಗಟ್ರದಾಗ ಬಿದ್ದು ಹೊಲಸು ಮಾಡ್ಕೊಂಡು ಬಂದಿರ್ತೈತಿ. ಆ ಹೊಲಸು ನನಗೆ ಹತ್ತಿತೈತಿ ಅಂತ ತಿಳ್ಕೊಂಡು ಆನೆಗಳು ಹಿಂದಕ್ಕೆ ಸರಿತಾವು. ಅದಕ್ಕೆ ಆ ಹಂದಿ ಏನ್ ತಿಳ್ಕೊತೈತಿ, ಈ ಆನೆ ನನಗೆ ಅಂಜಿ ಸರೈತಿ ಅಂದ್ರ ನಾ ಹಂದಿ ಅಲ್ಲ, ನಾ ಸಿಂಹ ತಿಳ್ಕೊತೈತಿ. ಹಂಗೇನ್ರ ಸಿಂಹ ಆಗಕ್ಕೆ ಸಾಧ್ಯ ಐತೆನ? ಈ ಮಾತನ್ನು ತಾವು ಎಚ್ಚರದಿಂದ ತಿಳ್ಕೊಳ್ರಿ. ಯಾಕಂದ್ರ ನಿಮ್ಗೆ ಮೊನ್ನೆನೆ ನಾವು ವಾಟ್ಸಪ್ದಾಗ ಹೇಳ್ದಾಗ ಏನಂದ್ರಿ, ಆ ವಾಟ್ಸಪ್ದಾಗ ಮಾತಾಡ್ತಾವ, ಆ ಯೂಟ್ಯೂಬ್ನಾಗ ಮಾತಾಡ್ತಾವ, ಏನು ಮಾತಾಡ್ದ ಕಿಮ್ಮತ್ತೆ ಅಲ್ಲ. ಅದಕ್ಕೆ ಇದನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಇಂದು ಒಂದು ಹೋರಾಟವನ್ನು ಕೈಗೊಂಡೆವು. ಇದಕ್ಕೂ ನೀವು ಅಂಜಲಿಕ್ಕಂದ್ರ ಯಾರ ಶರಣರಿಗೆ ಮತ್ತು ಬಸವಣ್ಣನವರಿಗೆ ದ್ರೋಹ ಮಾಡ್ಯಾರ ಅವರೆಲ್ಲ ಸರ್ವನಾಶವಾಗಿ ಹೋಗ್ಯಾರ. ಅದಕ್ಕೆ ಸರ್ವಜ್ಞ ಮೂರ್ತಿಗಳ ಒಂದು ಮಾತನ್ನು ನೆಪ್ಪಿಡುಗ್ರಿ. ಕೇಡುಗಾಲ ಬರುವಾಗ ಕೂಡುವವು ವಿಪರೀತ ಬುದ್ಧಿ, ಕೇಡುಗಾಲ ಬರುವಾಗ ಕೂಡುವವು ವಿಪರೀತ ಬುದ್ಧಿ. ಕೋಡಗನು ಬಂದು ಲಂಕೆಯನ್ನು ಸುಡುವಾಗ ರಾವಣನೇನು ಆಡು ಕಾಯುತ್ತಿದ್ದನೇ ಸರ್ವಜ್ಞ. ಆ ರಾವಣನಷ್ಟು ಶ್ರೀಮಂತರದಿರಿ ನೀವು? ರಾವಣನಷ್ಟು ಶಕ್ತಿ ಐತೆ ನಿಮ್ಗೆ? ರಾವಣನಷ್ಟು ವಿದ್ಯೆ ಕಲ್ತೀರಿ ನೀವು? ಅಂತ ಏನೂ ನಿಮ್ಮಂತೆಕ್ಕಿಲ್ಲ. ಆದ್ರೂ ಅವನು ಅಂಥ ರಾವಣ ಒಂದು ಮಂಗ್ಯ ಬಂದ ಲಂಕಾ ಎಲ್ಲ ಸುಟ್ಟೋರು ಇದು ಮಳ್ಳಗತ್ತೆ ನಿಂತು. ನೀವು ಯಾಕೆ ಗಿಡ ತಾಪಲ? ಅದಕ್ಕೆ ಎಚ್ಚರದಿಂದ ಇರ್ರಿ. ತಾವು ಪ್ರತಿಷ್ಠಿತ ಮನೆತನದಲ್ಲಿ ಹುಟ್ಟಿದ್ದೀರಿ. ಭಗವಂತನ ಕೃಪೆಯಿಂದ ತಮ್ಮ ಹತ್ತಿರ ಎಲ್ಲವೂ ಇದೆ. ಬಸವಣ್ಣ ಮತ್ತು ಶರಣರಿಗೆ ಮೋಸ ಮಾಡಿದರೆ ತಮ್ಮ ಸರ್ವನಾಶ ಖಂಡಿತವಾಗಿ ಆಗೇ ಆಗುತ್ತದೆ. ಇನ್ನೂ ಕಾಲ ಮಿಂಚಿಲ್ಲ, ಬೇಗನೆ ಒಪ್ಪಿಕೊಳ್ಳಿರಿ ಮತ್ತು ತಿದ್ದಿಕೊಳ್ಳಿರಿ. ಇಲ್ಲವಾದಲ್ಲಿ ನಿಮಗೆ, ನಿಮ್ಮ ವಂಶಕ್ಕೆ ರಾಜಕೀಯ ದೂರ ಸರಿಯುತ್ತದೆ. ನಿಮ್ಗೆ ಅಷ್ಟೇ ಅಲ್ಲ, ಮುಂದಿನ ಬಾರಿನೂ MLA ಆಗುದಿಲ್ಲ ನೀವಲ್ಲ, ಇಡೀ ನಿಮ್ಮ ಸಂತಾನದಾಗೆ ಈ ರಾಜಕೀಯ ದೂರ ಆಗ್ತದೆ. ಕೇವಲ ರಾಜಕೀಯ ಅಷ್ಟೇ ಅಲ್ಲ, ತಮ್ಮ ಹತ್ರ ಏನೇನು ಸಂಪತ್ತುಗಳು ಸೇರ್ಕೊಂಡವಲ್ಲ, ಆ ಎಲ್ಲ ಸಂಪತ್ತುಗಳು ಕಲ್ಲು ತಾಗಿದ ಮಿಟ್ಟೆಯಂತೆ ದೂರ ಸರಿದು ಹೋಗ್ತವು. ಎಚ್ಚರ, ಎಚ್ಚರ, ಎಚ್ಚರ. ಇನ್ನು ಎರಡನೇದಾಗಿ ಪೇಜಾವರ ಶ್ರೀಗಳು. ಪೇಜಾವರ ಶ್ರೀಗಳು ಅವರು ಭಾರತದ ಸಂವಿಧಾನದ ನಾಲ್ಕು ಗಾಲಿಗಳು ಯಾವಂದ್ರ, ಬುದ್ಧ ತಂದೆಯ, ಬುದ್ಧ ದೇವನ ಶಾಂತಿ, ಬಸವ ತಂದೆಯ ಸಮಾನತೆ, ರಾಷ್ಟ್ರಪಿತ ಗಾಂಧೀಜಿಯ ಅಹಿಂಸೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಸಾಮಾಜಿಕ ನ್ಯಾಯ, ಇದನ್ನು ಒಳಗೊಂಡಂಥದ್ದು ನಮ್ಮ ಭಾರತೀಯ ಸಂವಿಧಾನ. ತಮಗೆ ಮತ್ತು ತಮ್ಮ ಕುಲಕ್ಕೆ ಈ ಮೇಲಿನ ನಾಲ್ಕು ಬೇಕಾಗಿಲ್ಲ ಪೇಜಾವರ ಶ್ರೀಗಳಿಗೆ. ತಾವು ಜಾತಿವಾದಿಗಳು ಇದ್ದೀರಿ, ತಾವು ಮನುವಾದಿಗಳು ಇದ್ದೀರಿ, ತಾವು ಜಡವಾದಿಗಳು ಇದ್ದೀರಿ, ತಾವು ಮೌಢ್ಯವಾದಿಗಳು ಇದ್ದೀರಿ, ತಾವು ಅಸಮಾನತಾವಾದಿಗಳು ಇದ್ದೀರಿ. ತಮಗೆ ಲಿಂಗಾಯತರೂ ಬೇಡ, ತಮಗೆ ದಲಿತರೂ ಬೇಡ, ತಮಗೆ ಮುಸ್ಲಿಮರೂ ಬೇಡ, ತಮಗೆ ಕ್ರಿಶ್ಚಿಯನ್ನರೂ ಬೇಡ, ತಮಗೆ ಸಿಖ್ಖರು ಬೇಡ, ಬೌದ್ಧರು ಬೇಡ, ಪಾರ್ಸಿಗಳು ಬೇಡ, ಕೊನೆಗೆ ತಮಗೆ ಹಿಂದೂಗಳು ಸಹಿತ ಬೇಡ. ಯಾಕೆ ಈ ಮಾತು ಒತ್ತಿ ಹೇಳಕತ್ತೀನಿ ಅಂದ್ರೆ, ಆ ಪೇಜಾವರ ಶ್ರೀಗಳು, ಮುಂದಿನ ಶ್ರೀಗಳು ಹೇಳ್ಬಿಟ್ಟಾರ, ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟಾರ. ಅವ್ರನ್ನ ಕಟ್ಕೊಂಡು ಏನು ನೀವು ಹಿಂದೂ, ಭಾರತದಲ್ಲಿರುವ ಹಿಂದೂಗಳ ನಂತವ್ರು ಏನು ಅವ್ರನ್ನ ತೊಗೊಂಡು ಏನು ಬೆಂಕಿ ಹಚ್ತೀರಿ? ಅದಕ್ಕೆ ಏಕೆಂದರೆ ತಾವು ಈ ಭಾರತ ಭೂಮಿಯವರೇ ಅಲ್ಲ. ಯಾಕಂದ್ರೆ ಇವ್ರನ್ನ ಯಾರು ನೀವು ಒಪ್ಕೊಳಕತ್ತೀರಪ್ಪ ಅಲ್ಲ ಅಂದ್ರೆ ನೀವು ಈ ಭಾರತ ಭೂಮಿಯವರೇ ಅಲ್ಲ. ತಾವು ಮಧ್ಯ ಏಷ್ಯಾದಿಂದ ದನ ಕಾಯುತ್ತಾ ಭಾರತಕ್ಕೆ ಬಂದವರು. ದನ ಕಾಯುವವರು ತಾವಾಗಿದ್ದೀರಿ. ಅತಿಥಿ ದೇವೋಭವ ಎಂದು ಸ್ಥಳ ಆಶ್ರಯವನ್ನು ಕೊಟ್ಟವರಿಗೆ ತುಳಿದು ನಮ್ಮ ತಲೆಯ ಮೇಲೆ ಕಾಲು ಇಡುತ್ತಿದ್ದೀರಿ. ನಮಗೆ ನಮ್ಮ ಅಂಬೇಡ್ಕರ್ ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ಸುಖವಾಗಿ ಇದ್ದೇವೆ. ತಮಗೆ ಭಾರತದ ಸಂವಿಧಾನ ಸರಿ ಕಾಣುತ್ತಿಲ್ಲ ಎಂದರೆ ತಾವು ಭಾರತವನ್ನು ತೊರೆಯಿರಿ. ಆದಷ್ಟು ಬೇಗ ತಾವು ತಮ್ಮ ಶಿಷ್ಯರನ್ನು, ತಮ್ಮ ಬಳಗವನ್ನು ಕರೆದುಕೊಂಡು ಪೇಜಾವರ ಶ್ರೀಗಳು ಭಾರತವನ್ನು ಬಿಟ್ಟು ತೊಲಗಿ ಹೋಗಲಿ.
ಎಲ್ಲಿಂದ ಬಂದಿರೋ ಬೇಕಿದ್ದರೆ ಅಲ್ಲಿಗೆ ಹೋಗಿರಿ, ಇಲ್ಲವಾದರೆ ಇಲ್ಲಿಯೇ ಭಾರತದಲ್ಲಿ ಇರುವ ಇಚ್ಛೆ ಇದ್ದರೆ ನಮ್ಮೆಲ್ಲರೊಂದಿಗೆ ಹೊಂದಿಕೊಂಡು ಅಂಬೇಡ್ಕರ್ ತಂದೆಗಳು ನೀಡಿದ ಸಂವಿಧಾನವನ್ನು ಒಪ್ಪಿಕೊಂಡು ಬದುಕಿರಿ. ಇದನ್ನೆಲ್ಲ ಗಮನಿಸಿದ ಅಪ್ಪ ಬಸವಣ್ಣನವರು ನಮಗೆಲ್ಲ 900 ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಗೌತಮ ಮುನಿಗೆ ಗೋವಧೆಯಾಯಿತು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಬಲಿಗೆ ಬಂಧನವಾಯಿತು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಕರ್ಣನ ಕವಚ ಹೋಯಿತು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಏಕಲವ್ಯನ ಧನುರ್ವಿದ್ಯೆ ಹೋಯಿತು. ಬ್ರಾಹ್ಮಣನೇ ದೈವವೆಂದು ಕಾರ್ಯ ನಂಬಿದ ಕಾರಣ ದಕ್ಷಂಗೆ ಕುರುದೆಲೆಯಾಯಿತು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಪರಶುರಾಮ ಸಮುದ್ರಕ್ಕೆ ಗುರಿಯಾದನು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ನಾಗಾರ್ಜುನನ ತಲೆ ಹೋಯಿತು. ಭಕ್ತನೇ ದೈವವೆಂದು ನಂಬಿದ ಕಾರಣ ನಮ್ಮ ಕೂಡಲ ಸಂಗನ ಶರಣರು ಕೈಲಾಸವಾಸಿಗಳಾದರು. ಕೊನೆಯದಾಗಿ ತಾವು ಭೇದ ಬುದ್ಧಿ ಉಳ್ಳಂತಹ ಈ ಬಸನಗೌಡರು ಪಾಟೀಲ್ ಯತ್ನಾಳ್ ಅವರಿಗೆ ಹಾಗೂ ಪೇಜಾವರ ಶ್ರೀಗಳಿಗೆ ನಾವು ಒಂದು ಕೊನೆಯ ಮಾತು ಹೇಳ್ತೇವೆ. ಭಾರತಕ್ಕೆ ತಮ್ಮಂಥ ಭೇದ ಬುದ್ಧಿಯವರಿಂದಲೇ ಭಾರತದ ಮೇಲೆ ದಾಳಿಗಳಾದವು. ತಮ್ಮಂಥ ಕುತಂತ್ರ ಬುದ್ಧಿಗಳ ಕಾರಣದಿಂದಾಗೇ ಭಾರತಕ್ಕೆ ಮುಸಲ್ಮಾನ ಧರ್ಮ ಬಂತು. ತಮ್ಮಂಥ ಕುತಂತ್ರ ಬುದ್ಧಿ, ಭೇದ ಬುದ್ಧಿಯಿಂದ ಭಾರತಕ್ಕೆ ಕ್ರಿಶ್ಚಿಯನ್ ಧರ್ಮ ಬಂತು. ಏನು ಆಗೋದು ಆಗಿ ಹೋಗೈತಿ. ಎಲ್ಲರೂ ನಾವು ಇಲ್ಲಿ ಅಣ್ಣತಮ್ಮರಿಗಿಂತ ಹೆಚ್ಚಿಗೆ ಚಂದಾಗ ಬದುಕಾಕತ್ತೇವು. ಮತ್ತು ಈ ದೇಶದೊಳಗೆ ಶಾಂತಿ ಕದಡಬ್ಯಾಡ್ರಿ. ಇದು ಭಾರತ ನೆಲ ಸಂಸ್ಕೃತಿ, ಇದು ಬಸವ ಸಂಸ್ಕೃತಿ ಭೂಮಿ. ಇದು ಹಿಂಗ ಇರಾಕ್ ಬಿಡ್ರಿ. ಇದನ್ನೆಲ್ಲ ಹಾಳು ಮಾಡಿ ಹತ್ತಿ ಬಿಟ್ಟು ಬ್ಯಾಡ್ರಿ ಅಂತ ತಮ್ಮಂತೆಕ ನಾವು ವಿನಂತಿ ಮಾಡ್ಕೋತೇವೆ. ಕೊನೆಯದಾಗಿ ಒಂದು ಮಾತು ಹೇಳಕ್ಕೆ.